ಮಹಾಂತಪ್ಪ ಅವರು ಸಮಾಜಕ್ಕೆ ಒಬ್ಬ ಶಾಸಕರ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಎಂದು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣೇಗೌಡ ತಿಳಿಸಿದರು. ನಗರದ ಸಹ್ಯಾದ್ರಿ ರಸ್ತೆಯಲ್ಲಿರುವ ನಿವೃತ್ತ ಸರ್ಕಾರಿ ನೌಕರರ ಭವನದಲ್ಲಿಂದು ಪ್ರಗತಿ ಗ್ರಾಮೀಣಾಭಿವೃದ್ಧಿ ಮತ್ತು ತರಬೇತಿ ಸಂಸ್ಥೆ, ಹಿರಿಯ ನಾಗರಿಕರ ಸಾಂಸ್ಕೃತಿಕ ಕಲಾ ಸಂಘ, ಶರಾವತಿ ಎಜುಕೇಷನ್ ಟ್ರಸ್ಟ್ ಚನ್ನರಾಯಪಟ್ಟಣ ಇವರ ಸಹಯೋಗದಲ್ಲಿ ಸಮಾಜ ಸೇವಕ ಹಾಗೂ ವಾಲ್ಮೀಕಿ ಸಂಘದ ಮುಖಂಡರಾದ ಮಹಾಂತಪ್ಪನವರ ಅಕಾಲಿಕ ಮರಣದ ನೆನಪಿಗಾಗಿ ಬಾಡಿದ ಬದುಕು ನಾಟಕ ಪ್ರದರ್ಶನ ಮೂಲಕ ಹಮ್ಮಿಕೊಳ್ಳಲಾಗಿದ್ದ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಯಾವುದೇ ಸಂಘ ಸಂಸ್ಥೆಗಳ ಸಮಸ್ಯೆಗಳಿಗೆ ಮೊದಲು ಮಿಡಿಯುವ ಮನಸ್ಸು ಮಹಾಂತಪ್ಪ ಅವರದ್ದಾಗಿತ್ತು. ಚಿತ್ರದುರ್ಗದಿಂದ ಇಲ್ಲಿಗೆ ಬಂದು ಹೋಟೆಲ್ ನೌಕರನಾಗಿ ಕೆಲಸ ಆರಂಭಿಸಿ ನಂತರ ಎಲ್ಲರ ಸಂಪರ್ಕ ಬೆಳೆಸಿಕೊಂಡು ಜನಸೇವೆ ಮಾಡಿದ ರೀತಿ ನಿಜಕ್ಕೂ ಅನನ್ಯ. ಎಲ್ಲ ಸಂಘಟನೆಗಳೊಂದಿಗೆ ಜಾತಿ ಧರ್ಮಗಳೊಂದಿಗೆ ಬೆರೆಯುತ್ತಿದ್ದರು. ಹೃದಯವಂತನ ನಿಧನ ಸಂಘಟನೆ, ಸಾಂಸ್ಕೃತಿಕ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದರು.
ಬಹಳ ನೋವಿನ ಸಂಗತಿ. ಯಾಕೆ ಅಂದರೆ ಇಡೀ ಸಂಘ ಸಂಸ್ಥೆಗಳು, ಅದು ಸರ್ಕಾರಿ ನೌಕರ ಸಂಘಟನೆ ಇರಲಿ, ಕಲಾವಿದರಿರಲಿ, ನಾಟಕಗಾರರಿರಲಿ, ನೊಂದವರು ಪರವಾಗಿ ಯಾವಾಗಲೂ ಮಿಡಿಯಂಥ ಹೃದಯ ಯಾರು ಇದ್ದರೆ ಅದು ನಾನು ಕಂಡಂಗೆ ನಮ್ಮ ಮಹಾಂತಪ್ಪವರು ಅಂತ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಬೇಕಾಗತ್ತೆ. ಇವತ್ತು ಅವರು ನನ್ನ ಪ್ರಕಾರ ಈ ಸಮಾಜಕ್ಕೆ ಒಬ್ಬರು ಶಾಸಕರ ರೀತಿ ಕೆಲಸ ಮಾಡಿದ್ದಾರೆ. ಯಾರಿಗೆ? ನೊಂದವರಿಗೆ, ನಾಟಕಕಾರರಿಗೆ, ಕಲಾವಿದರಿಗೆ, ಎಲ್ಲರಿಗೂ ಕೂಡ ಆ ರೀತಿ ಮಿಡಿಯಂಥ ಹೃದಯ. ಎಲ್ಲೋ ಹುಟ್ಟಿದ್ರು, ಚಿತ್ರದುರ್ಗದಲ್ಲಿ ಹುಟ್ಟಿದ್ರು, ಹಾಸನದಲ್ಲಿ ಬೆಳೆದ್ರು. ದೇವರು ಒಬ್ಬ ಶ್ರೀಮಂತ ಹಣವಂತರು ಹೋದ್ರೂ ಇಷ್ಟು ಜನ ಸೇರಲ್ಲ. ಅವತ್ತು ಅವರ ಸಾವಲ್ಲಿ ನೋಡಿದಾಗ ಅವ್ರ ಮನೆ ಹತ್ರ ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಕಲಾವಿದರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಸಾವಿಗೆ ಸಾಕ್ಷೀಕರಿಸಿದ್ರು ಅಂದರೆ ಅವ್ರ ವ್ಯಕ್ತಿತ್ವ ಅಲ್ಲೇ ಗೊತ್ತಾಗುತ್ತೆ. ಹಾಗಾಗಿ ಅವ್ರ ಕಾರ್ಯಕ್ರಮಗಳನ್ನು ನಾವು ಮುಂದುವರಿಸ್ಕೊಂಡು ಅವರೇನು ಬಿಟ್ಟೋಗಿದ್ದಾರೆ, ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರನ್ನ ಇದು ಮಾಡೋಣ. ಹಾಗಾಗಿ ಅವರು ಸ್ಮರಿಸುವಂಥ ಕೆಲಸ ಈ ಕಲಾವಿದರು ನಾವು ನೀವೆಲ್ಲ ಪ್ರತಿ ವರ್ಷ ಅವರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡು ಸಂಘಟನೆ ಮಾಡೋಣ ಅಂತ ಆಶಿಸ್ತಾ ಅವರ ಇದಕ್ಕೆ ಚಿರಾಯುವಾಗಲಿ, ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಅವ್ರು ಕಳ್ಕೊಂಡಿದ್ದ ಇದು ನೋವು ಭರಿಸೋ ಶಕ್ತಿ ಕೊಡಲಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಮಹಾಂತಪ್ಪ ಅವರು ಚಿರಾಯುವಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ.